A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಯಡ್ರಾಂವಿ ಗ್ರಾಮದಲ್ಲಿ ಸೃಜನಶೀಲ ಸಾಹಿತ್ಯ ಸಂಕ್ರಾತಿ ಭಾರತೀಯ ಸೃಜನಶೀಲ ಕನ್ನಡ ಸಾಹಿತ್ಯ ಬಳಗ ಹುಕ್ಕೇರಿ, ಗೋಕಾಕ್ ಸವದತ್ತಿ ಹಾಗೂ ಬಸವ ಗುರುಕುಲ ವಿದ್ಯಾಸಂಸ್ಥೆ ಯಡ್ರಾಂವಿ. ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನ ಯಡ್ರಾಂವಿ ಗ್ರಾಮದಲ್ಲಿ ಭಾರತೀಯ ಸೃಜನಶೀಲ ಕನ್ನಡ ಸಾಹಿತ್ಯ ಬಳಗ ರಾಜ್ಯ ಅಧ್ಯಕ್ಷರು ಹಾಗೂ ಪ್ರಧಾನ ಕಾರ್ಯದರ್ಶಿಗಳಾದ ಶ್ರೀಧರ್ ಆಸಂಗಿಹಾಳ್ ಹಾಗೂ ಚನ್ನಬಸಪ್ಪ ಚೌಗಲ ಇವರ ನೇತೃತ್ವದಲ್ಲಿ ಸಂಕ್ರಾಂತಿ ಹಬ್ಬವನ್ನು ಆಚರಿಸಲಾಯಿತು. ಹಾಗೂ ದಿವ್ಯ ಸಾನ್ನಿಧ್ಯವನ್ನು ಶ್ರೀ ವಿಶ್ವರಾಧ್ಯ ಶಿವಾಚಾರ್ಯ ಮಹಾಸ್ವಾಮೀಜಿಗಳು, ಧಾನ್ಯ ಯೋಗಿ ಅಭಿನವ ಸಿದ್ಧಲಿಂಗ ಮಹಾಸ್ವಾಮೀಜಿಗಳು, ಶ್ರೀ ವಿರಕ್ತ ಮಠ ಇನಾಮ ಹೊಂಗಲ ಹಾಗೂ ಮುಖ್ಯ ಅತಿಥಿಗಳಾದ ಡಾಕ್ಟರ್ ವಿಶ್ವಾಸ ವೈದ್ಯ ಶಾಸಕರು ಸವದತ್ತಿ ಹಾಗೂ ಯಡ್ರಾಂವಿ ಬೆಟಸೂರು ಗ್ರಾಮದ ಹಿರಿಯ ಕನ್ನಡ ಸಾಹಿತ್ಯ ಬಳಗದವರು ಉಪಸ್ಥಿತರಿದ್ದರು. ವರದಿ Niranjan Shirur, A nine news, Belagavi.
Sisters and brothers of America ಅಂತಕ್ಕಂಥ ಕೇವಲ ಐದೈದು ಪದಗಳನ್ನು ಆಡಿದ್ರಲ್ಲ, ನಿಮಿಷಗಟ್ಟಲೆ ಅವರಿಗೆ ಚಪ್ಪಾಳೆಗಳು ಬಿತ್ತು. ಈ ರೀತಿ ಚಪ್ಪಾಳೆಗಳು ಬಿದ್ದಾಗ ಒಬ್ಬ ಪತ್ರಕರ್ತ ಕೇಳ್ತಾನೆ, ಅಂದ ನಂತರ ಒಂದು ಪ್ರಶ್ನೆ ಕೇಳ್ತಾರೆ. ಹ್ಮ್. ಎರಡು ಮಾತುಗಳನ್ನು ಹೇಳಿ ಮುಗಿಸ್ತೀನಿ. ಅಂದ್ರೆ, ಅಲ್ಲ ಸ್ವಾಮೀಜಿ, ಈ ವೇದಿಕೆ ಮೇಲೆ ಸಿಸ್ಟರ್ಸ್ ಅಂಡ್ ಬ್ರದರ್ಸ್ ಅಲ್ಲ, ಭಾರತರಿಗೆ ತಮ್ಮ ಅ- ಅಂತರದಲ್ಲಿರ್ತಕ್ಕಂಥ ಸಾಮರ್ಥ್ಯ ಏನು ಅಂತಕ್ಕಂಥದನ್ನ ತಿಳಿಸಿ, ಮತ್ತೊಮ್ಮೆ ಭಾರತ ಜಗದ್ಗುರು ಆಗಲಿ ಅಂತಕ್ಕಂಥದನ್ನ ಮಾತನ್ನ ಹೇಳಿ, ಯುವಕರ ಕುರಿತು ಸ್ವಾಮಿ ವಿವೇಕಾನಂದರ ಒಂದು ಮಾತನ್ನ ಹೇಳ್ತಾರೆ. ಆ ಮಾತನ್ನ ಹೇಳಿ ನಾನು ಮಾತು ಮುಗಿಸ್ತೀನಿ. ಏನ್ ಹೇಳ್ತಾರೆ?
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಎ ನೈನ್ ನ್ಯೂಸ್.